ಬಿಹಾರದಿಂದ ಶುರು ಮಾಡಿದ್ದಾರೆ, ಅದು ಮುಂದುವರಿಬೇಕು. ಇದೇ ನಮ್ಮ ಆಗ್ರಹ. ಇಲ್ಲೆಲ್ಲ ಬೋಗಸ್ ವೋಟ್ ಮಾಡಿಸ್ಬಿಟ್ಟಿದ್ದಾರೆ, ಮಾಸ್ ವೋಟು, ಬಲ್ಕ್ ವೋಟ್ ಇದೆ, ಬಂದು ವೋಟ್ ಹಾಕ್ಬಿಟ್ಟಿದ್ದಾರೆ. ಎಷ್ಟೆಷ್ಟು ಜನ ವೋಟ್ ಹಾಕಿದ್ದಾರೆ ಅದನ್ನು ಹೇಳಿದೆ ನಿಮಗೆ.
Commercial building.
So ಅದಕ್ಕೆ ಇವರು ಹೇಳಿರುವಂಥ 5 ಆರ್ಗ್ಯುಮೆಂಟ್ಗಳು
Suresh commercial.
Valid ಅಲ್ಲ, ಬೇಸ್ಲೆಸ್. 7 ಉದಾಹರಣೆಗಳು, ಅದಕ್ಕೂ ಎಲ್ಲಕ್ಕೂ ನಾನು ಚೆಕ್ ಮಾಡಿ ಮಾಹಿತಿ ನಿಮಗೆ ಕೊಟ್ಟಿದ್ದೇನೆ. ಸ್ವಲ್ಪ ರಾಜ್ಯದ ನಾಯಕರು ಅವರಾರು ವೆರಿಫೈ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ ನಾನು. ಸ್ವತಃ ಮುಖ್ಯಮಂತ್ರಿಗಳ ಕ್ಷೇತ್ರ ತೋರಿಸಿದೆ ನಾನು. ಈ ಥರ ಎರರ್ಗಳೇನಾಗಿದೆ ಇದನ್ನು ಸರಿಪಡಿಸ್ಬೇಕನ್ನೋದೇ ನಮ್ಮ ಆಗ್ರಹ. ಬಿಹಾರದಲ್ಲಿ ಒಂದು ಸ್ಟ್ಯಾಂಡು, ಕರ್ನಾಟಕದಲ್ಲಿ ಒಂದು ಸ್ಟ್ಯಾಂಡ್ ನಾವು ತಗೊಳಕ್ಕೆ ಇಷ್ಟಪಡಲ್ಲ. ಪಾರ್ಟಿದು ಒಂದೇ ಸ್ಟ್ಯಾಂಡ್ ನಮ್ಮದು, ಅಲ್ವಾ ಪ್ರಕಾಶ್? ಸೊ rahul gandhi ಮಾಡಿರ್ತಕ್ಕಂಥ ಯಾವುದೇ ಆರೋಪಗಳು ಸತ್ಯಕ್ಕೆ ದೂರವಾಗಿರುವಂಥದ್ದು. ಯಾವುದೇ ಅಕ್ರಮಗಳು ಮಹದೇವಪುರದಲ್ಲಿ ನಡೆದಿಲ್ಲ. ಚುನಾವಣೆ ನಾವು ಸಕ್ರಮವಾಗಿ ಮಾಡಿದ್ದೇವೆ. ನಮ್ಮ ಪಕ್ಷ ನ್ಯಾಚುರಲ್ ಗ್ರೋತ್ ಅಲ್ಲಿದೆ. ಸೊ ಹೀಗಾಗಿ ಸ್ವಲ್ಪ ರಿಯಲೈಸ್ ಮಾಡಿಕೊಳ್ಳಿ rahul gandhi.
ಹಾಗಾದ್ರೆ rahul gandhi ಅವರು ಆಟೋಮ್ ಬಾಂಬ್ ಎಲ್ಲಿ?
ನೀವು ಎಲೆಕ್ಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ ಎಲೆಕ್ಷನ್ ಕಮಿಷನ್ ಅವ್ರು ಹೇಳಿದರೆ ಏನು ಉತ್ತರ ಕೊಟ್ರಿ ಮೀಡಿಯಾದವ್ರಿಗೆ ನಿನ್ನೆ? ನಾನೇನು ಮಾತಾಡ್ತೀನೋ ಅದನ್ನೇ ತಗೋಬೇಕು ಎಲೆಕ್ಷನ್ ಕಮಿಷನ್ ಅವರು. ಇಷ್ಟು ದಿವಸ EVM ಮೇಲೆ ಬೈತಾ ಇದ್ರು, ಈಗ ವೋಟರ್ ಲಿಸ್ಟಿಗೆ ಬಂದಿದ್ದಾರೆ. ಸಂತೋಷ ಅಂದರೆ ಮಹದೇವಪುರಕ್ಕೆ ಬಂದಿದ್ದಾರೆ ಫಸ್ಟ್. Thank you.
Sir, ಅವ್ರು ಹೇಳುವಂಥದ್ದು ಕಾಂಗ್ರೆಸ್ನ ಆರೋಪ ಇರುವಂತದ್ದು ಸರ್, ಈಗ ಚುನಾವಣಾ ಆಯೋಗದ ಜೊತೆ ಬಿಜೆಪಿ.
ಒಂದು ನಿಮಿಷ, ಇವರು ಒಂದಿಷ್ಟು ಮಾಹಿತಿ ಇವ್ರ ಕಡೆ ಇವ್ರ ಕ್ಷೇತ್ರದ್ದು ಇದೆ ಹೇಳ್ಬಿಡ್ತಾರೆ.
ಅಲ್ಲ, ಸನ್ಮಾನ್ಯ rahul gandhi ಅವರು ಒಂದು ವರ್ಷದಿಂದ ಆಟಮ್ ಬಾಂಬ್ನ ಜೇಬಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ರು, ಅದು ತುಸ್ಪಟಾಕಿ ಆಗಿದೆ ಇವತ್ತು. ಅವ್ರದೇ ಎಕ್ಸಾಂಪಲ್ ಕೊಡೋದಾದ್ರೆ ಅವರು ಬೆಂಗಳೂರು ಕೇಂದ್ರದ ಒಂದು ಉದಾಹರಣೆಯನ್ನ ಕೊಟ್ಟು ಇವತ್ತು ಹೇಳಿದ್ರು. ಅದೇ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರ ಕ್ಷೇತ್ರ, ನಾನು ಅಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೆ.
ಸ್ಪರ್ಧೆ ಮಾಡಿ
ಅಲ್ಲಿ ಸುಮ್ಮನೆ ಒಂದಷ್ಟು ಎಕ್ಸಾಂಪಲ್ಸ್ ಇವ್ರು ಹೇಳಿದ್ಮೇಲೆ ನಾನು ಚೆಕ್ ಮಾಡಕ್ ಶುರು ಮಾಡಿದೆ. ಅಲ್ಲಿ ಪಾರ್ಟ್ 1 ಅಲ್ಲಿ ಪಾರ್ಟ್ 2, ಪಾರ್ಟ್ 3 ಆ ಥರ ಒಂದಷ್ಟು ಯಾವ್ಯಾವ ಪಾರ್ಟ್ಸ್ ಅಲ್ಲಿ ಎಷ್ಟೆಷ್ಟಿದೆ, ಯಾವ ಥರ ಈ ಥರ ಓಟ್ಗಳು ಯಾವ ಥರ ಮಾಡಿದ್ದಾರೆ ಇವರು ಅಂತ ಚೆಕ್ ಮಾಡಕ್ ಹೋದ್ರೆ ಒಂದೊಂದು ಮನೆಯಲ್ಲಿ 59, ಒಂದೊಂದು ಮನೇಲಿ 49, ಒಂದ್ ಮನೇಲಿ 40, ಈ ತರ ಒಂದು ಸಣ್ಣ ಮನೆಯಲ್ಲಿ ಇಷ್ಟು ಜನ ವೋಟರ್ಸ್ ಇರಕ್ ಸಾಧ್ಯನಾ ಅಂತ ಹೋಗಿ ಚೆಕ್ ಮಾಡೋದ್ರಲ್ಲಿ ಸಣ್ಣ ಮನೆ ಒಂದು 10 ಅಡಿಗೆ ಒಂದು 20 ಅಡಿನೂ ಇಲ್ಲ ಅಂತ ಮನೇಲಿ 40 ಜನ, 45 ಜನ, ಕೆಲವು ಕಡೆ ಅಂತೂ 61 ಜನ ಒಂದೇ ಅಡ್ರೆಸ್ ಅಲ್ಲಿ. ಆ ಥರ ಕಮರ್ಷಿಯಲ್ ಬಿಲ್ಡಿಂಗ್ ಅಲ್ಲ, ಇವ್ರು ಹೇಳ್ತಕ್ಕಂಥ ಯಾವುದೋ ಒಂದು ಹೋಟೆಲ್ಸ್ ಅಲ್ಲ, ರೋ ಹೌಸಸ್ ಇಲ್ಲ, ಡಾರ್ಮಿಟ್ರಿ ಇಲ್ಲ, ರೆಗ್ಯುಲರ್ ಸಣ್ಣ ಮನೆಗಳು. ಆ ಬೂತ್ಗಳಲ್ಲಿ ಹೇಗೆ ಬಂದಿದೆ ವೋಟ್ಸು ಅಂತ ಪ್ಯಾಟರ್ನು ಚೆಕ್ ಮಾಡಿದ್ವಿ ನಾವು. ಆ ಬೂತ್ಗಳಲ್ಲಿ 80% ಕಾಂಗ್ರೆಸ್ ವೋಟ್ ಬಿದ್ದಿರೋಂಥದ್ದು, 80% ಕಾಂಗ್ರೆಸ್ ವೋಟ್ ಬಿದ್ದಿದೆ.
ಚೆನ್ನಾಗಿ
ನಮಗೆ ಅದ್ರೊಂದು 20% ವೋಟ್ ಬಂದಿದೆ.
ಆಮೇಲೆ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಅವ್ರು ಕೊಟ್ಟಿರ್ತಾರೆ ಪಟ್ಟಿ ಪರಿಷ್ಕರಣೆಗೆ ಎಲ್ಲ ಪಾರ್ಟಿಲೂ
ಅಂತ ಬೂತ್ಗಳಲ್ಲಿ ಏನಿಲ್ಲ ಅಂತಂದ್ರೆ ನಾವು ಸುಮ್ಮನೆ ಪ್ರೈಮಾ ಫೇಸಿ ಈಗ ಒಂದು ಅವರಲ್ಲಿ ಚೆಕ್ ಮಾಡಿದ್ದಕ್ಕೆ ಈ ಥರದ್ದು ಒಂದಷ್ಟು ಸಿಕ್ತು, ಒಂದು 8-10 ಸಿಕ್ತು.
ನಿಮ್ಮದು 2024
ಅವ್ರು ಗೆದ್ದಿದ್ದು ನಿಮ್ಗೆಲ್ಲ ಜ್ಞಾಪಕ ಇರ್ಬೋದು 105 ಓಟಲ್ಲಿ. ಇವತ್ತು ಅವ್ರು ಮಿನಿಸ್ಟ್ರೇ ಇರ್ತಿರ್ಲಿಲ್ಲ ಸರಿಯಾಗಿ ಆಗಿದ್ದಿದ್ರೆ. ಈ ರೀತಿ ಅವರು ಬುರುಡೆ ಬಿಟ್ಕೊಂಡು ಹೊಡಾಡೋಂಥದ್ದು ಮುಂಚೆಯಿಂದನೂ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಅವರು ಇಮ್ಮೆಚುರಿಟಿಯನ್ನ ತೋರಿಸ್ತಕ್ಕಂಥದ್ದು ಆಗಿದೆ ಅನ್ನೋದನ್ನ ಸನ್ಮಾನ್ಯ ನಮ್ಮ aravinda limbavali ಅವರು ಹೇಳಿದ್ದಾರೆ. ಅದನ್ನ ಅವ್ರ ಪ್ರದರ್ಶನ ಕೂಡ ಮಾಡಿರ್ತಕ್ಕಂಥದ್ದು ಇದೆ.
ಇನ್ನೊಂದು ನಾನು ಚಾಲೆಂಜ್ ಮಾಡ್ತೀನಿ, ದಯವಿಟ್ಟು rahul gandhi ಅವರೇ, ನಿಮ್ಮ ಪಾರ್ಟಿಯವ್ರಿಗೆ ನಿದ್ದೆ ಮಾಡ್ತಿದ್ರಾ? 6 ತಿಂಗಳು ಮುಂಚೆ ಎಲೆಕ್ಟ್ರಾಲ್ ಕೊಡ್ತಾರೆ, ಚೆಕ್ ಮಾಡಿ ಅಂತಲೇ ಕೊಡೋದವರು. ನಿಮ್ಗಿಷ್ಟೆಲ್ಲ ಅನಾಮಲೀಸ್ ಇದೆ ಅಂತ ಹೇಳಿದರೆ, ಇಲ್ಲದೇ ಇರೋದನ್ನು ಸೃಷ್ಟಿ ಮಾಡ್ತಾ ಇದ್ರೆ ಅದು ಬೇರೆ. ಇದ್ರ ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ? ಹೋಗಲಿ, ಎಲೆಕ್ಷನ್ ಆಗಿ 45 ದಿವಸಕ್ಕೆ ಪಿಟಿಷನ್ ಹಾಕ್ಬೋದಿತ್ತು, ಎಲೆಕ್ಷನ್ ಪಿಟಿಷನ್ನು, ಅದನ್ನೂ ಮಾಡಲಿಲ್ಲ. ವರ್ಷ ಆಯ್ತಾ? ಒಂದೂವರೆ ವರ್ಷ ಆಯ್ತಾ?
ಒಂದು ವರ್ಷ ಆಯ್ತು.
2024ರಲ್ಲಿ ಕೂಡ 2022ರಲ್ಲಿ ವಾಪಸ್ ಕೊಟ್ಟಿದ್ದಾರೆ, ಏನು ಕಂಪ್ಲೇಂಟೇ ಆಗಿಲ್ಲ.
ಹಾಂ, 25ರದ್ದು ಕೊಟ್ಟಿದ್ದಾರೆ, ಈಗ ಕಂಪ್ಲೇಂಟ್ ಮಾಡಿಲ್ಲ. ಇದಕ್ಕಿದ್ದಂಗೆ ಯಾರು ರೆಡಿ ಮಾಡಿಕೊಟ್ರು ಪಾಪ ಅವ್ರಿಗೆ ಇದನ್ನ?
ಡಿ.ಕೆ. ಶಿವಕುಮಾರ್ ಹೇಳಿದ್ರು ಸರ್, ನಿದ್ದೆ ಮಾಡ್ತಿದ್ರು.
ಯಾರು?
ಡಿ.ಕೆ. ಶಿವಕುಮಾರ್ ಅವರು ಒಪ್ಕೊಂಡಿದ್ದಾರೆ, ನಿದ್ದೆ ಮಾಡ್ತಿದ್ರು. ಬಿಜೆಪಿ ಹಿಂಗ್ ಆರೋಪ ಮಾಡ್ತಿದೆ, 45 ದಿನದಲ್ಲಿ ಏನ್ ಮಾಡ್ತಿದ್ರು?
ಅಲ್ಲ, ನಿದ್ದೆ ಮಾಡಲಿ ಪರವಾಗಿಲ್ರಿ, ಇದ್ದಿದ್ದು ಸತ್ಯ ಸಂಗತಿಗಳನ್ನು ಹೇಳಬೇಕಾಗಿತ್ತು. ಇದೆಲ್ಲಿದೆ ಸತ್ಯ? ನಾನು ತೋರಿಸಿದ್ನಲ್ಲ, ಕಾಂಗ್ರೆಸ್ನವ್ರದ್ದು 0 0 0 0. ಅಪ್ಪನ ಹೆಸರು ಓದಲಿಲ್ಲ ನಾನು, ಅವ್ನು ಓದಿದ್ನಲ್ಲ ಯಾರ್ದೋ ABCDEF ಅಂತಲೂ ಇದಾವೆ ಇದರಲ್ಲಿ. ಸೊ ಆ ನಂತರ ಬಲ್ಕ್ ವೋಟರ್ಸು ಅದನ್ನು ಹೇಳಿದೆ, BTM ಲೇಔಟಲ್ಲಿ ಡಬಲ್ ಎಂಟ್ರಿ, ಚಾಮರಾಜಪೇಟೆ, ಶಿವಾಜಿನಗರದ ಎಕ್ಸಾಂಪಲ್ ಕೊಟ್ಟೆ. 0 0 ಇರುವಂಥದ್ದು ವರ್ಣ, ಮಾನ್ವಿ, ಮಸ್ಕಿ, ಸಂಡೂರು. ನಾನು ಸುಮ್ಮನೆ ಕೇಸ್ ಸ್ಟಡಿಗೋಸ್ಕರ ನಿನ್ನೆ ತೆಗೆದಿದ್ದು. ಇನ್ನು ಇಡೀ 224 ಕ್ಷೇತ್ರ ತೆಗೆದುಬಿಟ್ರೆ ಎಲ್ಲ MLAಗಳಿಗೆ ವಿನಂತಿ ಮಾಡ್ಕೋತೀನಿ, ನಿಮ್ಮ ವೋಟರ್ ಲಿಸ್ಟ್ ದಯವಿಟ್ಟು ತೆಗೆದು ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಏನಿದೆ ಅಂತ.
ಸೊ ಎಲೆಕ್ಷನ್ ಕಂಪ್ಲೇಂಟು ಇಲ್ಲ, ಕೋರ್ಟಿಗೂ ಹೋಗಲ್ಲ. ಬಂದು ತಮ್ಮ ಆಡಳಿತ ಇರೋ ರಾಜ್ಯದಲ್ಲಿ ಬಂದು ಆವಾಜ್ ಹಾಕಿ ಹೋಗ್ತಾ ಇದ್ದಾರೆ. ಆ ಆವಾಜಿಗೆ ನಾವು ಎದುರೋರಲ್ಲ. ವಸ್ತುಸ್ಥಿತಿಯನ್ನು ಬಿಚ್ಚಿ ನಾವು ಇಡ್ತೀವಿ, ಜನರ ಮುಂದೆ ಇಡ್ತಾ ಇದ್ದೀವಿ. ನೀವು ಹೇಳಿ ಒಳ್ಳೇದು ಮಾಡಿದಿರೋ ಕೆಟ್ಟದ್ದು ಮಾಡಿದಿರೋ ನಮ್ಗೆ ಗೊತ್ತಿಲ್ಲ. ಸೊ ಹೇಳೋದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಾವಂತ ಕೆಲಸ ಮಾಡಲ್ಲ. ಪರಮೇಶ್ವರ್ ಹೇಳಿದಂಗೆ ಗುದ್ದೋರಲ್ಲ ನಾವು. ಜನರ ಹತ್ರ ಹೋಗಿ ಅಭಿವೃದ್ಧಿ ಕೆಲಸ ಕೇಳಿ ಓಟ್ ತಗೊಳ್ಳುವಂಥವ್ರು. ಅದರ ಹಿನ್ನೆಲೆಯಲ್ಲಿ ನಮ್ಮ ಮತ ಬಂದಿದೆ. ದಯವಿಟ್ಟು ಒಂದು ಸ್ವಲ್ಪ ಎಚ್ಚೆತ್ಕೊಂಡು ಅಧ್ಯಯನ ಮಾಡಿ ಇದನ್ನು. ಇದೇ ನನ್ನ rahul gandhi ಸಲಹೆ.
पिछले चुनाव में हमने कॉन्स्टिट्यूशन की रक्षा की, संविधान की रक्षा।